ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕ್ಷೀರ. ನಾನಿವತ್ತು ಸಂಖ್ಯೆಗಳನ್ನು ಭಾರತೀಯ ಪದ್ಧತಿಯಲ್ಲಿ ಹೇಗೆ ಓದಬೇಕು ಅಂತ ಹೇಳಿ ನಾನು ಹೇಳ್ಕೊಡ್ತೀನಿ. ನೋಡ್ರಿ, ಯಾವ್ಯಾವ ಬರ್ತವೆ ಅಂತ ಅಂದ್ರೆ ಬಿಡಿ, 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ, 10 ಕೋಟಿ. ನೋಡ್ರಿ, ನಾನು ಯಾಕೆ ಈ ಥರ ಕಲರ್ ಕಲರಲ್ಲಿ ಬರ್ದಿದ್ದೀನಿ ಅಂತ ಅಂದ್ರೆ, ಇದು ನೂರರ ಗುಂಪು, ಇದು ಸಾವಿರದ ಗುಂಪು, ಇದು ಲಕ್ಷದ ಗುಂಪು, ಇದು ಕೋಟಿಯ ಗುಂಪು ಅಂತೇಳಿ ನಾವು ಭಾರತೀಯ ಪದ್ಧತಿಯಲ್ಲಿ ನೋಡ್ತೀವಿ. ಮೊದಲು ನಮಗೆ ಮೂರು ಸಂಖ್ಯೆಗಳು ಬರ್ತವೆ, ಆಮೇಲೆ ಎರಡು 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 ಬರ್ತಾ ಹೋಗುತ್ತೆ. ಈಗ ನಾನು ಹೆಂಗ್ ಓದೋದಂತ ಹೇಳ್ತೀನಿ ನೋಡ್ರಿ. ನಾನು ಬಿಡಿಯಲ್ಲಿ ನಾನು 6 ಇಟ್ಟಿದ್ದೀನಿ, ಇದನ್ನ 6 ಅಂತ ಹೇಳಿ ಓದ್ತೀನಿ. ನೋಡ್ರಿ, ಇವಾಗ ನಾನು 10ರ ಗುಂಪಿನಲ್ಲಿ 9 ಇಟ್ಟಿದ್ದೀನಿ, ಸೊ ಇದು 96 ಆಯಿತು. ನೂರರ ಗುಂಪಿನಲ್ಲಿ ನಾನು 1 ಇಡ್ತಾ ಇದ್ದೀನಿ, 196 ಆಯಿತು. 1196 ಆಯಿತು. 0 ಇಟ್ಟಾಗ ಇದು ಮುಂದಿನ ನಂಬರ್ಸ್ ಬಂದಾಗ ಅದು ಬರುತ್ತೆ. ನೋಡ್ರಿ, ಇವಾಗ 0 ಇರೋದ್ರಿಂದ ಇಲ್ಲಿ 1196 ಅಂತಾನೆ ನಾವು ಓದ್ತೀವಿ. ನೋಡ್ರಿ, ಲಕ್ಷ ಅಲ್ಲಿರೋ ಹತ್ರ ನಾನು 4 ಇಟ್ಟಿದ್ದೀನಿ, ಸೊ ಇದು 4,01,196. 10 ಲಕ್ಷ 54,01,196. 1 crore 54 lakh 1,196. 21 crore 54 lakh 1,196. Thank you. ನೋಡಿ, ನಾವು ಇದೇ ತರ ನಂಬರ್ಸ್ ಉಲ್ಟಾ ಪಲ್ಟಿ ಮಾಡು ಕೂಡ ನಾವು ಓದ್ಬೋದು. ನೋಡಿ, ನಾವೀಗ ನಂಬರ್ಸ್ ಅನ್ನ ಉಲ್ಟಾ ಪಲ್ಟಿ ಮಾಡು ಕೂಡ ನಾವು ಇದನ್ನ ಓದ್ಬೋದು. ಇದು ನಮ್ಮ ಮಮ್ಮಿ ಅವರ ಶಾಲೆ ಮಕ್ಕಳಿಗೆ ಇದು ಮಾಡಿರೋ ಟೀಚಿಂಗ್ ಏಡ್, ತುಂಬಾ ಚೆನ್ನಾಗಿದೆ.